ಹಾಯ್ ಎಲ್ಲರಿಗೂ, ಪದ್ಮಾ ಕಿಚನ್ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೆಯಲ್ಲಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ನಾವು ವಿಷ್ಣುನ ಈ ರೀತಿ ಬರಮಾಡ್ಕೋತಾ ಇದ್ದೀವಿ. ನೋಡಿ, ಈ ಲಕ್ಷ್ಮಿ ಜೊತೆ ನಾವು ಈ ವಿಷ್ಣುನ ಕೂಡ ನಾನು ಈ ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇಬ್ಬರು ಒಟ್ಟಿಗೆ ಬಂದು ನಮಗೆ ಆಶೀರ್ವಾದ ಮಾಡಿದ್ರೆ ಮನೆಯಲ್ಲಿ ಸದಾ ಅಭಿವೃದ್ಧಿ, ಆಯುರಾರೋಗ್ಯ, ಐಶ್ವರ್ಯ ಎಲ್ಲ ಧನ ಧಾನ್ಯ ಸಮೃದ್ಧಿ ಹೆಚ್ಚಾಗುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಏಳಿಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಯಾವುದೇ ಕಳಶ ಕೂಡಿಸ್ಬೇಕಾದ್ರೂ ಈ ಗಣಪತಿ ಅಥವಾ ಈ ವಿಷ್ಣುವಿನ ನಾನು ವಿಗ್ರಹ ಕೂರಿಸ್ತೀನಿ. ನೋಡಿ, ಈ ರೀತಿ ನಮ್ಮ ಮನೆಯಲ್ಲಿ ಸರಳವಾಗಿ ಕಳಶವನ್ನು ಇಟ್ಟು ಈ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದೀನಿ. ಮತ್ತು ಯಾವೆಲ್ಲ ತಿಂಡಿಗಳನ್ನ ನಾನು ಮಾಡಿ ಇಟ್ಟಿದ್ದೀನಿ ಅಂದರೆ, ನಾನು ಒಬ್ಬಳೇ ಅಲ್ವಾ ಮಾಡಬೇಕಾಗಿರೋದು ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಒಂದು ಮೂರು ಥರದ್ದು ಈ ಎಣ್ಣೆ ತಿಂಡಿಗಳು ಮಾಡಿ ಇಟ್ಟಿದ್ದೀನಿ. ಚಿರೋಟಿ ಮತ್ತು ಈ ರವೆ ಉಂಡೆ ಮತ್ತು ಈ ಚಕ್ಲಿ ಅಂದರೆ ಬೆಣ್ಣೆ ಮುರುಕು. ಹಾಗಾಗಿ ನಾವು ನಾವು ಯಾವ ತಿಂಡಿ ಮಾಡ್ತೀವಿ ಅನ್ನೋದಕ್ಕಿಂತ ಈ ಕಳಶದ ಒಳಗಡೆ ಏನೇನು ಹಾಕಿದ್ದೀವಿ ಅನ್ನೋದು ನಮಗೆ ಮುಖ್ಯ ಆಗುತ್ತೆ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಈ ಗೋಧಿ ಹುಲ್ಲು. ಈ ಗೋಧಿ ಹುಲ್ಲು ನಾವು ಈ ರೀತಿ ಮಾಡಿ ಈ ಲಕ್ಷ್ಮಿ ಮುಂದೆ ಇಡೋದ್ರಿಂದ ಲಕ್ಷ್ಮಿಗೆ ತುಂಬಾ ಪ್ರೀತಿ ಪಾತ್ರರಾಗ್ತೀವಿ. ಹಾಗಾಗಿ ಈ ಪುಳಿಯೋಗರೆ ಮತ್ತು ನೋಡಿ ಈ ರೀತಿ ತಿಂಡಿಗಳನ್ನ ಮಾಡಿದ್ದೀನಿ. ಅಂದರೆ ಅರಿಶಿಣ ಮತ್ತು ಕೆಂಪುದು ತುಂಬಾ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ ಅಂತಲೇ ಅನ್ಬಹುದು. ಈ ಅರಿಶಿಣ ಮತ್ತು ಕೆಂಪು, ಹಸಿರು, ಈ ನೀಲಿ ಬಣ್ಣದ್ದು ಸೀರೆಗಳು. ಹಾಗಾಗಿ ನಾನು ಈ ಹಳದಿ ಬಣ್ಣದ ಸೀರೆಯನ್ನು ಉಡಿಸಿದ್ದೀವಿ. ನೋಡಿ, ವಿಷ್ಣುವಿನ ಕಳಶ ಇದು ಕೂಡ ನಾವು ಅಕ್ಕಿ ಹಾಕಿ ಅದರೊಳಗಡೆ ಈ ಐದು ಎಲೆ ಇಟ್ಟು ತೆಂಗಿನಕಾಯಿ ಇಟ್ಟು ಇದರೊಳಗಡೆ ನಾನು ಈ ಕಲ್ಲು ಸಕ್ಕರೆ ಮತ್ತು ಈ ಡ್ರೈ ಫ್ರೂಟ್ನ ಹಾಕಿ ಇಟ್ಟಿದ್ದೀನಿ. ಮತ್ತು ಈ ಮನೆಯ ಮುಖ್ಯ ದ್ವಾರ ಅಂತ ಏನಿದೆ ಅಲ್ಲಿ ಹೊಸ್ತಿಲಿಗೆ ತೋರಣ ಮಾಡ್ತಾ ಇದ್ದೀವಿ. ತುಂಬ ಸಿಂಪಲ್ಲಾಗಿ ಮಾಡ್ತಾ ಇರೋದು. ಈ ಹಬ್ಬ ಹರಿದಿನ ಅಂತ ಅಂದ್ರೇ ಮನೆಯಲ್ಲಿ ಸಡಗರ ಸಂಭ್ರಮ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ನಾವು ಈ ಹೆಣ್ಮಕ್ಳಿಗೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಪ್ರೀತಿಕರ. ನೋಡಿ, ಈ ರೀತಿ ಮಾವಿನ ಎಲೆಗಳಿಂದ ನಾವು ಈ ರೀತಿ ತೋರಣವನ್ನು ರೆಡಿ ಮಾಡಿದ್ದೀವಿ.
ತುಂಬ ಸಿಂಪಲಾಗಿ. ಮತ್ತು ನಾನು ಈಗ ರವೆ ಉಂಡೆ ಮಾಡ್ತಾಯಿದ್ದೀನಿ. ಹಬ್ಬದ ಹಿಂದಿನ ದಿನದ ನೈಟು ಮಾಡ್ತಾಯಿರೋದು. ಅಂದರೆ ಎಲ್ಲನೂ ನಾವು ಒಬ್ಬರೇ ಮಾಡಬೇಕಾಗ, ಹಾಗಾಗಿ ನಾನು ಸ್ವಲ್ಪನೇ ತಿಂಡಿ ಮಾಡಿದ್ದೀನಿ. ಈ ರವೆನ ಹುರಿದ್ಬಿಟ್ಟು ಅದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ರವೆ ಒಂದು ನಾಲ್ಕು ಗ್ಲಾಸ್ ಆದರೆ ಸಕ್ಕರೆ ಎರಡು ಗ್ಲಾಸು, ಕೊಬ್ಬರಿ ತುರಿ ಒಂದು ಹೋಳು, ಮತ್ತು ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಸ್ವಲ್ಪ ತುಪ್ಪ, ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಕಾಯಿಸಿದ ಬಿಸಿ ಹಾಲು, ಗಟ್ಟಿ ಹಾಲನ್ನು ಹಾಕಿ ನಾನು ಇವಾಗ ಉಂಡೆಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿದೆ. ಮತ್ತು ನೋಡಿ, ಚಿರೋಟಿ ಮಾಡ್ತಾಯಿದ್ದೀನಿ. ಈ ರೀತಿ ತುಂಬ ಸುಲಭವಾಗಿ ನಾವು ಚಿರೋಟಿನ ಮಾಡ್ಕೋಬಹುದು. ಒಂದು ಈ ಅರ್ಧ ಕೆ ಜಿ ರವೆ ಹಾಕಿದ್ದೀನಿ, ಚಿರೋಟಿ ರವೆ. ಇದಕ್ಕೆ ನಾನು ನೋಡಿ ಈ ರೀತಿ ಈ ಬೀಟ್ರೋಟ್ ಕಲರ್ನ ಮಿಕ್ಸ್ ಮಾಡಿ ಫುಡ್ ಕಲರ್ನ ಸೇರಿಸಿ ಐದು ಲೇಯರ್ ಮಾಡಿ ಇದನ್ನು ನೋಡಿ ಈ ರೀತಿ ಲೇಯರ್ ಆಗಿ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣನ ಇದನ್ನು ಕಟ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಮತ್ತು ದಾಲ್ಡನ್ನು ಹಾಕಿ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಈ ಲೇಯರ್ ಮೇಲೆ ಹಾಕಿ ಮತ್ತು ದೊಡ್ಡದಾಗಿ ಈ ರೀತಿ ಉದ್ದವಾಗಿ ಮಾಡಿಕೊಂಡು ಹಿಟ್ಟನ್ನು ನಂತರ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ಕೈಯಲ್ಲೇ ಈ ರೀತಿ ನೀವು ತಟ್ಟಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ನೋಡಿ, ಚಕ್ಲಿ ಕೂಡ ರೆಡಿಯಾಗಿದೆ. ನೀವು ರೇಷನ್ ಅಕ್ಕಿಯಿಂದನೂ ಮಾಡ್ಕೋಬಹುದು. ನಾನು ಮಾಡಿರೋದು ಈ ರಾಜಮುಡಿ ಅಕ್ಕಿಯಿಂದ ರವೆ ಉಂಡೆ ಇಷ್ಟು ಮಾಡಿದ್ದೀನಿ ನೋಡಿ. ಚಿರೋಟಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಚಿರೋಟಿ ನಾನು ಮಾಡೇ ಮಾಡ್ತೀನಿ. ನೋಡಿ, ಈ ರೀತಿ ನಾವು ನಾನು ಐದು ಲೇಯರ್ ಕೂಡ ಮಾಡಿಲ್ಲ, ಬರೀ ನಾಲ್ಕು ಲೇಯರಲ್ಲಿ ಈ ಅರ್ಧ ಕೆ ಜಿ ರವೆಗೆ ಇಷ್ಟು ಆಗಿದೆ ನೋಡಿ. ಮತ್ತು ಚಕ್ಲಿ ಕೂಡ ಡೀಪ್ ಫ್ರೈ ಆಗ್ತಾ ಇದೆ. ಇದೇನಪ್ಪ ಇಷ್ಟು ದೊಡ್ಡದಾಗಿ ಚಕ್ಲಿ ಮಾಡಿದ್ದಾರೆ ಅನ್ಕೋಬೇಡಿ, ಇದು ಬೇಗ ಆಗುತ್ತೆ. ಮತ್ತು ನೀವು ಇದನ್ನು ಮುರಿದ್ಬಿಟ್ಟು ಬಾಕ್ಸ್ಗೆ ಹಾಕಿ ನೀವು ಇಡಬಹುದು. ಒಂದೆರಡು ಮೂರು ತಿಂಗಳಾದರೂ ನೀವು ಈ ಸ್ಟೋರ್ ಮಾಡಿ ನೀಟಾಗಿ ಇಡೋದ್ರಿಂದ ಈ ಅಂದರೆ ಏನು ಕ್ರಿಸ್ಪಿ ಆಗಿರುತ್ತೆ ಅಷ್ಟೇ ಈಗ ಮಾಡ್ದಂಗೆ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಾಯಿತು ನಮ್ಮನೆಯಲ್ಲಂತೂ ಹಬ್ಬ. ಈ ರೀತಿ ಸಿಂಪಲಾಗಿ ಹಬ್ಬನ ಮಾಡಿ ಮುಗಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.